ಇದನ್ನು ನಾನು ಡಿಸೈನ್ ಮಾಡೋಕ್ಕೆ ಸ್ವಲ್ಪ ಬಳೆ ತೊಗೊಂಡಿದ್ದೀನಿ ಮತ್ತು ರ್ಯಾಕ್ ತೊಗೊಂಡಿದ್ದೀನಿ ಮತ್ತು ಇದು ಬಾಟಲ್ ಥರ ಮಾಡೋದಕ್ಕೆ ಪ್ಲಾಸ್ಟಿಕ್ಕನ್ನು ತೊಗೊಂಡಿದ್ದೀನಿ, ಆಮೇಲೆ ಪೇಪರ್ ತೊಗೊಂಡಿದ್ದೀನಿ. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಬರೆದಿದ್ದೀನಿ. ಈ ಚಿಕ್ಕ ಪುಸ್ತಕದಲ್ಲಿ ನಾನು ಪುಸ್ತಕಗಳು ಜ್ಞಾನದ ಭಂಡಾರಗಳಾಗಿವೆ ಮತ್ತು ಇದೆರಡು ಬಾಟಲ್ಗಳಲ್ಲಿ ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಮತ್ತು ವಿನಯವೇ ವಿದ್ಯೆಗೆ ವಿನಯವೇ ಭೂಷಣ ಅಂತ ಬರ್ದಿದ್ದೀನಿ. ಇದರಿಂದ ನಾವು ಏನಾದರೂ ಪೆನ್ ಅಥವಾ ಬ್ರಷ್ ಅಥವಾ ಏನಾದರೂ ಇಡ್ಬೋದು.
ಸ್ಟ್ಯಾಂಡ್. ಹಾಂ,
ಸೀತಾ ತುಕಾರಾಮ್ ವಡಗೇಕರ್. ಇದು ಬ್ಯಾಗ್ ಮತ್ತು ಇದರಲ್ಲಿ ವೇಸ್ಟ್ ಪೇಪರಿಂದ ಇದು ರಟ್ಟಿ ತಗೊತೀನಿ.
ಮತ್ತೇನು ಬಳಸಿದ್ರಿ? ಹಾಂ,
ಮತ್ತು ಇದು ಪೇಪರ್ ಬಳಸಿದ್ದೀನಿ.
ಪೇಪರ್ ಬಾಲ್ಸ್,
ಇದು ಇದು
ಥರ್ಮಾಕೋಲ್,
ಥರ್ಮಾಕೋಲ್.
ಹಗುರವಾಗಿರುವಂಥ ವಸ್ತುಗಳನ್ನು ಹಾಕೋಬಹುದು.
ನನ್ನ ಹೆಸರು ನಾಯಕ್. ನಾನು ರಟ್ಟು ಮತ್ತು ಗಮ್ ಮತ್ತು ಪೇಪರ್ ಬಳಸಿ ಒಂದು ವಸ್ತುವನ್ನು ಮಾಡಿದ್ದೇನೆ. ನನ್ನ ಹೆಸರು ಜಯಶ್ರೀ ಪಂಡಿತ್ ಪಾಟೀಲ್ ಸರ್. ನಾನು ಬಾ ವೇಸ್ಟ್ ಬಳಸಿದ್ದೇನೆ ಬಳಸಿದ್ದೇನೆ ಅಂದರೆ ಬಾಟ್ಲಿ ಕಟ್ ಮಾಡಿದ್ದೇನೆ ಮೂರು. ಆಮೇಲೆ ಇದು ಮಾಡಲಿಕ್ಕೆ ಕಡ್ಡಿ ಇದೆ. ಇದರಲ್ಲಿ ನಾವು ವಸ್ತು, ಪೆನ್ನು ಏನಾದರೂ ಮತ್ತು ರಟ್ಟೆ
ಇಡ್ಬೋದು. ಶೋ ನೋಡ್ಲಿಕ್ಕೂ ಶೋ ಕಾಣ್ತದೆ, ಮತ್ತೆ ಸಾಮಾನುಗಳನ್ನು ಇಡ್ಬೋದಲ್ಲ.
ರಟ್ಟೆ.
ಹ್ಮ್.
ನಾನು ಇದರಲ್ಲಿ ವೇಸ್ಟ್ ಮಟೀರಿಯಲ್ ಬಾಟಲ್ ಯೂಸ್ ಮಾಡಿದ್ದೀನಿ ಮತ್ತು ಪೇಪರ ಮತ್ತು ಥರ್ಮಾಕೋಲಿನ ಬಾಲ್ಸ್. ಇದು ಟೇಬಲ್.
ಅಲಂಕಾರ.
ನನ್ನ ಹೆಸರು ತಸ್ಮೈ. ನಾನು ಇದರಲ್ಲಿ ಬಾಟಲ್ ವೇಸ್ಟ್ ಬಾಟಲ್ ಬಳಸಿದ್ದೇನೆ.
ಎದಕ್ಕದು?
ಎಲ್ಲಿ ಇಡ್ತೀಯ ಅದನ್ನೀಗ?
ಟೇಬಲ್.
ನೆಕ್ಸ್ಟ್.
ನನ್ನ ಹೆಸರು ಸುನೀತಾ ದೇವರು ಮಲ್ವೆ. ಇದನ್ನು ನಾನು ರಟ್ಟಿಂದ ಮತ್ತು ಥರ್ಮೋಕಾಲ್ ಬಾಲ್ ಮತ್ತು ಸ್ಟಾರ್ನಿಂದ ಮಾಡಿದ್ದೀನಿ. ಇದು ಗೋಡೆಗೆ ಹಚ್ಚೋದು ಅಲಂಕಾರ.
ನನ್ನ ಹೆಸರು. ನಾನು ಮಾಡಿದ ಪೆನ್.
ಬೇಡ, ತಪ್ಪಾದ್ರೆ ಆಗ್ಲಿ.
ಏನು ವಸ್ತು ಮಾಡಿದೆ ಅದಕ್ಕಿಂತ ನಾವು ಅದನ್ನು ಯಾವ ರೀತಿ ಹೇಳ್ತೇವಲ್ಲ, ಅದು ಇಫೆಕ್ಟಿವ್ ಆಗಿರ್ತದೆ. ನೀವು ಚೆನ್ನಾಗಿ ಹೇಳಿದರೆ ನಿಮ್ಗೆ ಮಾರ್ಕ್ಸ್ ಬೀಳ್ತದಲ್ಲ.
ಗಟ್ಟಿಯಾಗಿ ಹೇಳು.
ಯಾವುದಕ್ಕೆ ಯೂಸ್ ಮಾಡೋದು ಅದನ್ನು? ಪೆನ್ ಇಡಲಿಕ್ಕೆ, ಪೆನ್ ಸ್ಟ್ಯಾಂಡ್. ಹ್ಞೂ.
ಜಟಾರ್. ನಾನು ವಾಲ್ ಹ್ಯಾಂಗ್ ಮಾಡಿದ್ದೇನೆ, ವಾಲ್ ಹ್ಯಾಂಗಿಂಗ್ ಮಾಡಿದ್ದೇನೆ. ಇದು ಇದಕ್ಕೆ ನಾನು ಬಳಸಿರುವ ರಟ್ಟು, ಕಲರ್ ಪೇಪರ್, ಥರ್ಮಾಕೋಲ್ ಬಾಲ್.
ಹ್ಞೂ
ನನ್ನ ಹೆಸರು ಸಂಜಯ್.
ಹ್ಞೂ
ನಾನು ಇದಕ್ಕೆ ವೇಸ್ಟ್ ಮಟೀರಿಯಲ್ ಬಳಸಿರುವುದು ಕಟ್ಟಿಗೆ, ಕಲರ್ ಪೇಪರ್ ಮತ್ತು ರಟ್ ಮತ್ತು ತೆಂಗಿನಕಾಯಿದ
ತೆಂಗಿನಕಾಯಿ ಚಿಪ್ಪು. ಏನದು?
ಮನೆ.
ಮನೆ, ಮನೆಯ ಮಾದರಿ. ಹ್ಞೂ
ನನ್ನ ಹೆಸರು ಸುದೀಪ್. ಇದು ಫ್ಲವರ್ ಡಿಸೈನರ್. ಇದಕ್ಕೆ ನಾನು ರಟ್ ಮಾಡಿ
ವಾಲ್ ಹ್ಯಾಂಗಿಂಗ್.
ನೀನೇ ಮಾಡಿದಿ
ಇದಕ್ಕೆ ನಾನು ನಾನು ಥರ್ಮಾಕೋಲ್ ಬಾಲ್ಸ್ ರಟ್
ಹ್ಞೂ ಹ್ಞೂ
ರಟ್ ಮತ್ತು ಕಲರ್ ಪೇಪರ್ ಯೂಸ್ ಮಾಡಿ
ಮೊನ್ನೆ? ನಾನು ಇವತ್ತು ಹಾಗೆ ಹೇಳಬೇಕಾಗ್ತದೆ. ಏ, ಕಡಿಮೆ ಇದೆ.
ರಟ್ ಮತ್ತು ಕಲರ್ ಪೇಪರ್ ಥರ್ಮಾಕೋಲ್ ಬಾಲ್ಸ್ ಯೂಸ್ ಮಾಡಿ.
ಹಾಂ, ಜೋರು ಹೇಳ, ಒಳಗೊಳಗೆ ನುಂಗ್ತಿ ಶಬ್ದ.
ಹ್ಞೂ
ಹಾಂ,
ಹೆಸರು ವಿಕಾಸ್. ಇದು ಜ್ಯುವೆಲರಿ ಸ್ಟ್ಯಾಂಡ್. ಇದನ್ನು ಮಾಡಲು ನಾನು ರಟ್ಟು, ಕಲರ್ ಪೇಪರ್, ಪ್ಲಾಸ್ಟಿಕ್ ಮತ್ತು ಕಟ್ಟಿಗೆ, ಥರ್ಮಾಕೋಲ್ ಬಾಲ್, ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಬಾಟಲ್ಸ್,
ಅದೇನು ಬಂಗಾರ ಹಾಕಿರ್ತಾರೆ.
ಬಾಟಲ್. ಇದರಲ್ಲಿ ಜ್ಯುವೆಲರೀಸ್ ಎಲ್ಲ ಹಾಕಿ ಉಂಗುರ, ಕಿವಿ.
ಕಿವಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಡ್ಬೋದಲ್ಲ.
ಹಾಂ, ಲೇಡಿ ರಿಂಗ್.
ನಾನು ಜ್ಯುವೆಲರಿ ಜ್ಯುವೆಲರಿ ಶಾಪಿಗೆ ಹೋದೆ.
ಹಾಂ
<laughs>
ನನ್ನ ಹೆಸರು ತನ್ಮಯಿ. ನಾನು ವಾಲ್ ಹ್ಯಾಂಗರನ್ನು ಮಾಡಿದ್ದೇನೆ. ಇದನ್ನು ಮಾಡಲು ನಾನು ವೇಸ್ಟ್ ಕಾರ್ಡ್ಬೋರ್ಡ್ ಮತ್ತು ಸರದ ಮುತ್ತು ಮತ್ತು ಮಿಂಚು ಟಿಕಳಿಯನ್ನು ಬಳಸಿದ್ದೇನೆ.
ಹ್ಞೂ
ನನ್ನ ಹೆಸರು ಸಾರಿಕಾ. ಇದು ಹಲ್ಲಿಯ ಗುಡಿಸಲು. ಇದನ್ನು ನಾನು plastic bottle plastic bottle old newspaper, ತೆಂಗಿನ ನಾರು.
ಹಾಂ, ಹಿಂಗೆ ಹಂಗಿಡು.
ಬಳೆ, ನ್ಯೂಸ್ ಪೇಪರ್ಸ್, ಆಮೇಲೆ ಅಲ್ಲಿ ತೆಂಗಿನ ಚಿಪ್ಪು, ನಾರು ಅದೆಲ್ಲ ಹೇಳಬೇಕು ಕರೆಕ್ಟಾಗಿ.
ಹಾಂ,
ನನ್ನ ಹೆಸರು ಸೋಫಿಯಾ ಮಕ್ಬೂಲ್ ನವಲೂರ್. ನಾನು ಇದಕ್ಕೆ ಬಳಸುವ ವಸ್ತು ಬಾಟಲ್, ಪೇಪರ್, ಲೈಟ್. ಇದು ಒಂದು ಸ್ಟ್ಯಾಂಡ್. ಇದಕ್ಕೆ ಬಳಸುವ ವಸ್ತು ರಟ್, ಬಾಟಲ್, ಪೇಪರ್, ಗಮ್. ಇದು ಅಲಂಕಾರಕ್ಕೆ ಏನಾದ್ರು ವಸ್ತು ಇಡೋದಕ್ಕೆ ಬರುತ್ತೆ.
ಮತ್ತು ಅದೇನು ಆ ಕಡೆದು? ಲ್ಯಾಂಪ್.
ಲ್ಯಾಂಪ್
ಹ್ಞೂ ಟೇಬಲ್ ಲ್ಯಾಂಪ್,
ಹಾಕಿಲ್ಲ.
ಲೈಟ್ ಇದೆ.
ನನ್ನ ಹೆಸರು ಅಸ್ಮಿಯಾ. ನಾನು ಕಮಲ್ ಹೂವು ಮಾಡಿದ್ದೀನಿ. ಇದಕ್ಕೆ ನಾನು ಬಾಟಲ್, ಪೇಪರ್ ಯೂಸ್ ಮಾಡಿದ್ದೀನಿ.
ಹಾಂ, ವೇಸ್ಟ್ ಬಾಟಲ್ ಆ್ಯಂಡ್ ಪೇಪರ್ಸ್.
ಅದು ಫುಲ್ ಪೇಪರ್ಸೇ ಅದು.
ನನ್ನ ಹೆಸರು
ದೀಪಾವಳಿ ಹಚ್ಚಬೇಕಲ್ಲ.
ಮೂವ್ ಆಗ್ತಲ್ಲ, ಹಿಂಗೆ ತೋರ್ಸ್ ಸ್ವಲ್ಪ.
ಮುಂದಿನ ಆರ್ಡರ್ ಶಶಿಕಾಂತ್.
ಏನು
ಏನು ಆಕಾಶ್ ಪುಟ್ಟಿ
ನಿನ್ನ ಹೆಸರು ಹೇಳ?
ಅರ್ಮಾನ್.
ಇದು ಚೆನ್ನಾಗ
ನನ್ನ ಹೆಸರು ಅಬ್ಬಾಸನಿ.
ಹ್ಞೂ
ನಾನು ವೇಸ್ಟ್ ಬಾಟಲಿಂದ ಫ್ಲವರ್ ಪಾಟ್ ಮಾಡಿದ್ದೀನಿ.
ಹಾಂ, ತೋರಿಸಿದನ ಹೂ ಮಾಡಿದಿ,
ಹೂ ಚೆನ್ನಾಗಿ ಬಂದಿದೆ.
ಇದು ಬಾಟಲಿಂದ ಹೂ
ಏನೇನು ಬಳಸಿದಿ?
ಯಾವ ರೀತಿ ಮಾಡಿದಿ ಎಲ್ಲ ಹೇಳಬೇಕಲ್ಲ.
ಮಾಡಿದ್ದೀನಿ ಮತ್ತು ಥರ್ಮಾಕೋಲ್ ಬಾಲ್ ಹಚ್ಚಿದ್ದೀನಿ. ಇದ್ರ ಒಳಗೆ ತಂತಿ ಐತಿ,
ಅದೇನು ಕಣ್ಣಿ ಯಾವ್ದ್ರಿಂದ ಬಳಸ್ತಿ?
ಒಳಗೇನಿ ಒಳಗೇನಿದೆ?
ತಂತಿ ಐತಿ ರೀ.
ತಂತಿ ಇದೆ.
ತಂತಿ. ಹಾಂ
ಹ್ಞೂ
ಹಾಂ,
ನನ್ನ ಹೆಸರು ಸಂಧ್ಯಾ. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ಇದು ಆಕಾಶ ಬುಟ್ಟಿ, ಪ್ಲಾಸ್ಟಿಕ್ ಬಾಟಲ್, ಬಲೂನ್ ಮತ್ತು ಹಗ್ಗದಿಂದ ಮಾಡಿದ್ದೇನೆ. ಇತರ ಉಪಯೋಗ ಎಂದರೆ ದೀಪಾವಳಿಯಲ್ಲಿ ನಾವು ಮನೆಯ ಮುಂದೆ ಹಚ್ಚುತ್ತೇವೆ.
ಹ್ಞೂ, ಸರಿ. ಹ್ಞೂ.
ನನ್ನ ಹೆಸರು ಕವಿತಾ ವೀರು ಕೊಳಾಪೆ. ನಾನು ಆರನೇ ತರಗತಿ ವಿದ್ಯಾರ್ಥಿನಿ. ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಟೋಪಿ.
ಹಾಕೊಂಡು ತೋರ್ಸು ನೋಡೋಣ.
ಹ್ಞೂ, ಚೆನ್ನಾಗಿದೆ.
ನನ್ನ ಹೆಸರು ಸೋನಾಕ್ಷಿ. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ಇದು ಪ್ಲಾಸ್ಟಿಕ್ ಬಾಟಲ್ನಿಂದ ಮಾಡಿದ್ದೇನೆ. ಇದ ಇದು ಪ್ಲಾಸ್ಟಿಕ್ ಬಾಟಲಿಂದ ಮಾಡಿದ್ದೇನೆ. ಇದರಲ್ಲಿ ಪೇಪರ್ನು ಸ್ವಲ್ಪ ಹಾಕಿ ಮಾಡಿದ್ದೇನೆ. ಇದು ರಟ್ಟು ಮತ್ತು ಬಾಟಲ್ ಪೇಪರ್ದಿಂದ ಮಾಡಿದ್ದೇನೆ. ಇದು ಪೆನ್ಸಿಲ್ ಸ್ಟ್ಯಾಂಡ್.
ಚೆನ್ನಾಗಿದೆ.
ನನ್ನ ಹೆಸರು ದೀಪಿಕಾ. ನಾನು
ತಡಿ.
ನಾನು ಗುಡಿಸಲನ್ನು ಮಾಡಿದ್ದೇನೆ. ಇದಕ್ಕೆ ನಾನು ವೇಸ್ಟ್ ಆದ ಬಾಟಲಿ ಮತ್ತು ವೇಸ್ಟ್ ಆದ ಪೇಪರ್ ಮತ್ತು ಕಾಯಿ ತೆಂಗಿನಕಾಯಿದ ನಾರನ್ನು ಯೂಸ್ ಮಾಡಿದ್ದೇನೆ ಟೀಚರ್.
ನಾರ ನಾರದ
ಇದನ್ನು ಮನೆಯಲ್ಲಿ ಶೋ ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಶೋಗಿಡ್ಬೋದು.
ಬರ್ಡ್ ಹೌಸ್ ಅಂತ ಹೇಳ್ಬೋದು ಅದನ್ನ. ನೋಡಿ, ಇದಕ್ಕೊಂದು ದಾರ ಮೇಲೆ ಹಾಕಿ ತೂಗು ಹಾಕ್ರಿ ಮನೆ ಹತ್ರ.
ಹೊರಗೆ ಇಟ್ಟರೆ ಗುಬ್ಬಿಗಳು ಬರ್ತವೆ.
ಹಕ್ಕಿ ಸ್ಪ್ಯಾರೋಸ್ ಎಲ್ಲ ಬಂದು ವಾಸ ಮಾಡ್ತವೆ ಅದರಲ್ಲಿ.
ಶಾಲೆ ಹೆಸರು ಪಿ ಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಗಿಲಬನ. ನಾನು ಪಿನ್ ಪೆನ್ ಹೋಲ್ಡ್ ಮಾಡಿದ್ದೇನೆ.
Pen holder.
ಇದರಲ್ಲಿ Pen holder. ಇದಕ್ಕೆ ವೇಸ್ಟಾದ ಬಾಟಲ್ ಮತ್ತು ಗೋಲ್ಡನ್ ಕಲರ್ ಪೇಪರ್ ಯೂಸ್ ಮಾಡಿದ್ದೇನೆ. ಇದರಲ್ಲಿ ಪೆನ್ ಹಾಕಿರ್ಬೋದು, ಸೀಸ್ ಪೆನ್ಸಿಲ್ ಹಾಕಿರ್ಬೋದು. ಇದು ಶಾಲೆಯಲ್ಲಿ ಅಥವಾ ಮನೆಯಲ್ಲಿ ಉಪಯೋಗಿಸ್ಬೋದು.
ಇದು ಕಪ್. ಇದರಿಂದ ನಾ ಬಾಟಲ್ ಬಾಟಲ್ ಪೇಪರ್, ಇದು ಗಮ್ ಟೇಪ ಮತ್ತು ರಟ್ಟಿಂದ ಮಾಡಿದ್ದೆ.
ಯಾರು ಐಡಿಯಾ ಕೊಟ್ರು ಇದು? ನೀವೇ ಮಾಡಿದಿ? ಆ ಕಪ್ಪಿ ಇನ್ನೊಂದ್ ಸ್ವಲ್ಪ ಏನಾದ್ರು ಗೋಲ್ಡ್ ಕಲರ್ ಏನಾದ್ರು ಅಡ್ಡಿಲ್ಲ, ಚೆನ್ನಾಗಿ.
ಏನೋ ಚೆನ್ನಾಗಿ ಅನಿಸ್ತಿತ್ತು. ಹೌದು.
ನನ್ನ ಹೆಸರು ತಾಜೆ. ನಾ ಆರನೇ ತರಗತಿಯಿಂದ ಓದಾಕತ್ತೀನಿ. ಬಾಟಲಿಂದ ಗಾಡಿ ಮಾಡಿ.
ಅದ್ಮೇಲೇನು?
ಆಯಿಲ್ ಟ್ಯಾಂಕಿನ
ಆಯಿಲ್ ಆಯಿಲ್ ಟ್ಯಾಂಕರಾ? ಅದಕ್ಕೇನು ಹಿಂದ್ಗಡೆ ಒಂದು ಬಾಲಾನೂ ಇದೆ ಅಲ್ಲ ಗಾಡಿಗೆ.
ಆ ಬಾಲಕ ಇವ್ರು ಹಿಡ್ಕೊಂಡು
ನೀವು ಅದ.
ಹೆಸರು ಸಕ್ಕು. ನಾನು ಒಂದು ಬಿಳಿ ಪೇಪರಿಂದ ಒಂದು ಹೂವು ಮಾಡಿದ್ದೀನಿ. ಅದು ಟೇಬಲ್ ಮುಂದೆ ಇಟ್ಟಿದ್ದೀನಿ.
ಫ್ಲವರ್ ಪಾಟ್
ನನ್ನ ಹೆಸರು ಅಯಾನ್. ವೇಸ್ಟ್ ಬಾಟಲ್ನಿಂದ ಫೆವಿಕ್ವಿಕ್ ತಗೊಂಡು ಹಚ್ಚಿದ್ದೇನೆ.
ಟೋಪಿ.
ಗಮ್ ಟೇಪ್, ರಟ್ ಆದ.
ಇಂಥದ್ದೆಲ್ಲ ನೀವು ಭಾಳಷ್ಟು ರೆಡಿ ಮಾಡಿದ್ರೆ ಗೋಲ್ಡನ್ ಪೇಪರ್ ಹಚ್ಚಿ ನಾವು ಹೊರಗಿನ ತರುವುದೇ ಬೇಡ, ಇದನ್ನೇ ಟ್ರೋಫಿ ಅಂತೇಳಿ ಕೊಡ್ಬೋದು.
Thank you.